ಚೌಕಾಸ್ ಕೈ ಎಲ್ಲ ಹಸ್ಕಟ್ಟಿದ ಅಲ್ಲಿ ನೋಡಿ, ಕೈ ಹಸ್ಕಟ್ಟಿ ಹಸ್ಕಟ್ಟಿ ಕೈ ಹಸ್ಕಟ್ಟಿ. ಇವೆಲ್ಲ ಪೂರಾ ಕಲರ್ ಆದ್ ನೋಡ್ರಿ. ಜೈ ಶ್ರೀರಾಮ್ ಎಲ್ಲರಿಗೂ. ಈಗಲ್ರ ಒಂದು ಹದಿನೈದು ದಿವಸದ ಕಡೆ ನಾವು ಒಂದು ವಿಡಿಯೋ ಮಾಡಿರಲಿಲ್ಲ ಗಣಪತಿ ಬಗ್ಗೆ ರೀ. ಗಣಪತಿ ಇಲ್ದ್ರ ಅದು ಕೃಷ್ಣ ಹೊಳಿ ಬಾಜುಕಿಲ್ದ್ರ ಗಣಪತಿಗಳೆಲ್ಲ ವಿಸರ್ಜನೆ ಮಾಡಿರ್ಲ, ಅದ್ರ ಬಗ್ಗೆ ವಿಡಿಯೋ ಮಾಡಿರಿ. ಅವಾಗ ನಿಮ್ಗೆ ಹೇಳು ಅದು ಗಣಪತಿಗಳು ಇಲ್ದಿದ್ರೆ ಏನಾರ ಒಂದು ಕಡೆ ಇದನ್ನ ಮಾಡ್ರಿ ಅಂತ, ಒಂದು ಸೈಡ್ ಇಡ್ರಿ, ಇಲ್ಲ ಏನಾರ ಮಾಡ್ರಿ ಅಂತ, ಕಾರ್ಯ ಮಾಡ್ರಿ ಅಂತ ಹೇಳಿ ಅದಿಲ್ಲದ್ರ ಇವತ್ತು ಹೋಗುಣ್ರಿ ಅಂತ ನಾ ಇಲ್ದ್ರ ಲೋಕಲ್ ಸ್ವಾಮಿಗಳು ಲೋಕಲ್ ಸ್ವಾಮಿಗಳಿಗೆಲ್ಲ ಕೇಳಿನ್ರಿ. ಸ್ವಾಮಿಗಳು ಹೇಳಿದ್ರು ಅದನ್ನ ಇಲ್ದಿದ್ರೆ ನೀವು ಮತ್ತೊಮ್ಮೆ ವಿಸರ್ಜನೆ ಭೀ ಮಾಡ್ಬೋದು, ಹೊಳೆ ಒಗಿಬೋದು. ಇಲ್ಲ ಅಂತಂದ್ರೆ ಎಲ್ಲರ ಜನ ಹಾದಾಡ್ಲು ನೋಡಿ ಅಂಥ ಜಾಗದಲ್ಲಿದ್ರೆ ಗಣಪತಿಗಳ್ನ ಇಡ್ರಿ. ಗಣಪತಿ ಏನ ನಡಿತೈತೆ ತಂದೆ ರೀ, ಏನಾಗುಲ್ಲ. ಗಣಪತಿ ಭಾಳ ಕಡಕೈತನ ಸ್ವಾಮಿಗಳು ಕೇಳ್ಬೇಕ್ರಿ, ಕೇಳೋದು ಏನು ಮಾಡ್ಕೊರಲ್ಲ. ಅದಕ್ಕೆ ಸ್ವಾಮಿ ಕೇಳೋದು ಅವ್ರು ಹೇಳ್ರಿ, ಅದು ಹೇಳಿರ್ಲಿ ಈಗ ಅವ್ರು ಹೇಳಿದಾರೆ ದಂಡಿಗೆ ಇಡ್ರಿ ಎಲ್ಲರ ವಿಸರ್ಜನೆ ಮಾಡ್ರಿ ಅಂತ. ವಿಸರ್ಜನೆ ಮಾಡಿದ್ವು ಅಂದ್ರೆ ಅದು ಮತ್ತೆ ಇಲ್ದ್ರ ನಾಳೆ ಹೊಳಿರೇನ ಅವೆಲ್ಲ ಕಾಲಾಗ ಆತಾವ್ರಿ. ಅದಕ್ಕೆ ಅಲ್ದ್ರ ಅವೆಲ್ಲ ಗಣಪತಿಗಳು ಒಂದು ಕಡೆ ಸೈಡ್ ಇಡ್ರಿ ಅಂತ ಅಲ್ಲಿ ಎಲ್ರ. ಈಗ ಇಲ್ಲದ್ರ ಹೊಳಿ ಬಂದು ರೀ. ಇಲ್ಲಿ ನೋಡಿ ಗಣೂನ್ ತಮ್ಮದೇರ್ನ ಕರ್ಕೊಂಬಂದಾನ್ರಿ ಇಬ್ರು ಮಂದಿನ. ಮತ್ತಿಲ್ಲದ್ರ ಹೊಳಿ ನೀರು ಫುಲ್ ಹೆಚ್ಚಾಗಿದ್ರಲ್ಲ, ಅದ್ರ ಸಲುವಾಗಿ ಗಣಪತಿ ಹಬ್ಬ ಅಂದ್ರೆ ಗಣಪತಿಗಳೆಲ್ಲ ಪೂರ ಮುಚ್ಚಿದಾರು. ಅವೇನ್ ಇದನ್ನ ಮಾಡ್ಕೊಂಡಿದ್ರಲ್ಲ. ಈಗ ಮೊನ್ನೆ ಅಲ್ಕ ಒಂದು ಎರಡು ಮೂರು ದಿವ್ಸ ಮಳಿ ಭಾಳ ಜೋರ್ಲೆ ಆಗೈತ್ರಲ್ಲ, ಅದ್ರಲ್ಲ ಹೊಳಿ ಏರಿತಿ. ನಾ ಮೇ ಬಿ ಈಗ ಎರಡು ಮೂರು ಸೈಡ್ ಮಳಿ ಅಲ್ರಿ ಇಳ್ದಿರ್ಬೇಕು ಮಣ್ಣು ಇಳ್ದಿತ್ರಿ, ಆದ್ರೆ ಏನೋ ಪೂರಾ ಇಳ್ದಿಲ್ಲ, ಬಂದದೆಲ್ಲ ವೇಸ್ಟ್ ಐತ್ರಿ. ಹುಡುಗರನ್ನೆಲ್ಲ ಕರ್ಕೊಂಬಂದಾನ ಖರೆ. ನೋಡಿ ತೋರಿಸ್ತೇನೆ ರೇಟ್ ಹೇರಿತಂತ ಹೊಳಿ ಹಂಗೆ. ಇಲ್ಲೆಲ್ಲ ಗಣಪತಿ ಉಳಿದಿಲ್ಲ, ಅವನ್ನೆಲ್ಲ ತೆಗೆದ ಸೈಡ್ ಇಡ್ಬೇಕಂತ ಬಂದಿದ್ದು. ಆದ್ರೆ ಇಲ್ಲಿ ಪೂರಾ ಹೊಳಿ ಏರಿತ್ರಿ ಫುಲ್. ಮಣ್ಣಿಲ್ದ್ರ ನೀರು ಯಾರಲ್ಲಿ ನಡು ಅಟ್ಟ ಇದ್ರು ನೀರ ದಂಡಿಗೆಲ್ಲ ನೀರೆಲ್ಲ ಆಗಿದ್ದು. ಈಗೆಲ್ಲ ಪೂರಾ ನೀರು ತುಂಬಿದವು. ಅಲ್ಲಿ ಸ್ಟೆಪ್ಪಲ್ಲಿ ನಡು ನಡ್ಕೋತಲ್ಲ ಹೋಗಿದ್ದು ನೋಡ್ರಿ. ಮತ್ತೆ ಬಂದ ತಿರುಗಾಡಿದ್ರಲ್ಲೇ, ಆ ತಿರುಗಾಡಿಂದೆಲ್ಲ ಇದಾರೆ. ಇಲ್ಲೆಲ್ಲ ಗಣಪತಿ ಅಲ್ಲಿ ಮುಂದೆ ಇನ್ನೊಂದು ಜರ ಇದಾವೆ, ಇಲ್ಲ ತೆಗಿದ್ರಿ. ಈಗ ಆ ಕಡೆ ಎಲ್ಲ ಹೋದ ತಗೋ, ಇಲ್ಲ ಪೂರ ಎಲ್ಲ ಗಣಪತಿಗಳು ಇದಾರೆ. ಮುಗಿದಿನ ಗಣಪತಿ ವಿಸರ್ಜನೆ ಆದ್ನು ಅಲ್ಲಿ ಮತ್ತೆ ಅಲ್ಲಿ ಒಂದು ತಾಜಗಳನ್ನ ಇದಾರೆ ನೋಡ್ರಿ, ಅಲ್ಲಿ ಅಲ್ಲಿ ಬಿ ಎಲ್ಲ ಪೂರ ಗಣಪತಿ ಇದಾರೆ ಕೆಳಗೆ. ಆ ಥರ ಈಗ ಹೊಳಿ ಏರಿತನ್ನ ರೀ, ಎಲ್ಲ ಪೂರಾ ಮುಚ್ಚೋಗಿದವು. ಇನ್ನೂ ಒಂದು ಮೂರು ದಿವಸ ಬಿಟ್ಟು ಬರ್ಬೇಕು ಆಮೇಲೆ ಅಲ್ಲ ಹೊಳಿ ಇಳ್ಬೇಕಾದ್ರೆ ಎಟ್ಟು ಒಂದು
ಇನ್ನೊಂದು ವಾರ ನಾಲ್ಕೈದು ದಿವ್ಸ.
ನಾಲ್ಕೈದು ದಿನ ಮಳಿ ಬೀಳೈತೆ ತಗೋರಿ, ಹೊಳಿ ಇಳಿತೈತ್ರಿ, ಅವಾಗ ಮಾಡ್ಬೇಕಂತ ವಾರ ಇನ್ನೊಂದು ವಾರ ಬಿಟ್ಟು ಬರ್ಬೇಕನ್ನಕರೆ.
ಇನ್ನೊಂದು ವಾರ ಬೇಕು.
ಏನ್ ಮಾಡ್ತೀವಿ ನನಗೂ ಏನು ಮತ್ತೆ ಏನು ಬಿ ಆಪ್ಷನ್ ಇಲ್ಲ ಬಿಡ್ರಿ, ಯಾಕಂದ್ರೆ ಎಲ್ಲ ಪೂರ ಏನು ನೀರ್ನಾಗ ಅದಾರ ಕೆಳಗಲ್ಲಿ. ಹೊಳಿ ಬಂದಿದ್ದು ಒಂದು ಬೆಸ್ಟ್ ರೀ, ಎಲ್ಲ ಮೆಲ್ಟ್ ಆದಕ್ರ ಭಾಳ ಭಾರಿ ಆಗ್ತೈತಿ ಕರಗುದು ಅಂದ್ರೆ, ಖರೆ ಜಲ್ದಿ ಕರಗುಲ್ರಿ ಅವ. ಈಗಿಲ್ಲದ್ರ ಬಂದ ಕೆಲಸ ಅಂತೂ ಆಗ್ಲಿಲ್ಲ ರೀ. ಇನ್ನಿಲ್ಲದ್ರ ಇಲ್ಲಿ ದುರ್ಗಾ ಮಾತಾ ಮಾಡ್ತಾರೆ ಶೇಡ್ಶಾದಾಗೆಲ್ಲ. ಈಗ ಬೆ ನೀನು ಕಾಲ್ ಮಾಡಿನಾರ ಅವ್ರಿಗೆ, ದುರ್ಗಾ ಮಾತಾದವ್ರಿಗೆ ಹೆಂಗೆ ನಡೀತೈತಿ ಏನ ಪೇಂಟಿಂಗ್ ಎಲ್ಲ ಮಾಡ್ತೀರಿ ಅಂತ, ಕಲರ್ ಎಲ್ಲ ಮಾಡ್ತೀರಿ ಅಂತ ದುರ್ಗಾ ಮಾತಾದ. ಅವ್ರು ಹೇಳಿದ್ರಿ ಕಲರಿಂಗ್ ಎಲ್ಲ ಸ್ಟಾರ್ಟ್ ಆಗೈತ್ರಿ, ವಿಡಿಯೋ ಮಾಡ್ಕೊಂಡು ಬರೋರಾದ್ರೆ ಬರ್ರಿ ಅಂತ ಹೇಳಿದ್ರಿ. ಅದಕ್ಕೆ ಹೇಳ್ತಿದ್ರ ಈ ಬೈಂದವ್ರಿ ಎರಡೂ ಆಗ್ತೈತಿ, ಇದಸ್ಕು ಆಗ್ಲಿಲ್ಲ ಕೆಲಸ. ಅದಕ್ಕೆ ಅದು ದುರ್ಗಾ ಮಾತಾದ ಬಿ ಹೋಗಿ ವಿಡಿಯೋ ಮಾಡ್ಕೊಂಡ್ರಿ ಅಂತ ತೋರಿಸ್ತೇನೆ ಯಾವ ಥರ ಕಲರ್ ಮಾಡ್ತಾರೆ ಎಲ್ಲ ಅಂತ. ಮತ್ತು ಕಲರ್ ಆಗಿನೂ ಬಿ ಯಾವ ಥರ ಅದಾವ ಬಿ ನೋಡೋರಂತ. ಇದಕ್ಕೆಲ್ದ್ರೆ ಇನ್ನೊಂದು ವಾರ್ಲೆ ಬರೋಣ್ರಿ ಅಂತ.
ಇಲ್ಲದ್ರೆ ಇವೆಲ್ಲ ಕೈ ಜೋಡ್ಸ್ಯಾರ ನೋಡಿ ದುರ್ಗಾ ಮಾತನ ಚೀಡ್ದ ಈ ಥರದ. ಇನ್ನ ಈ ಕಡೆ ಎಲ್ಲ ಕೈ ಜೋಡ್ಸೋರ ರೀ ದುರ್ಗಾ ಮಾತಾ. ಅಲ್ಲೆಲ್ಲ ಸ್ವಲ್ಪ ಬಣ್ಣ ಹಚ್ಕರ್ರಿ. ಇಲ್ಲೆಲ್ಲ ಯಾರು ಪ್ಯಾಚಪ್ ನಡೀತಿ ಅನ್ಸುತ್ತೆ. ಇಲ್ಲಿ ಒಳಗಿಲ್ಲದ್ರ ದೊಡ್ಡದ ಬರ್ರಿ, ಕಲರಿಂಗ್ ಆಗಿದಾವ ರೀ, ಕಲರ್ ಎಲ್ಲ ಮಾಡಿದರು ನೋಡ್ರಿ ಒಳಗೆ. ಇವೆಲ್ಲ ಕೈ ಜೋಡ್ಸಿನದವು. ಮತ್ತು ಇವೆಲ್ಲ ಪ್ಯಾಕ್ ಮಾಡಿ ಇಟ್ಟಾರ ನೋಡ್ರಿ. ಬಹುಶಃ ಇವು ಗಣಪತಿ ಅದಾವ ಅನ್ಸುತ್ತೆ. ಹಾಂ, ಗಣಪತಿ ಅದಾವ ರೀ ಇವ. ಗಣಪತಿಗಳೆಲ್ಲ ಪ್ಯಾಕ್ ಮಾಡಿ ಇಟ್ಟಾರ, ಮುಂದಿನ ವರ್ಷ ಯೂಸ್ ಆಗೋರ್ಲೆ. ದುರ್ಗಾ ಮಾತೆ ಇಲ್ಲ ನೋಡ್ರಿ, ಎಲ್ಲ ಕಲರ್ ಇದಾವ ನೋಡ್ರಿ. ಪಚ್ಚೆ ಪಚ್ಚೆ ಐತಿ ನೋಡ್ರಿ. ಕಾಗದ ಕಾಗದ ನಮ್ಗೆ ಹೆಂಗೆ ತೆಗೆದಾರು ಕೇಳು ನೋಡ್ರಿ.
ಕಾಗದ ಕಾಡು.
ಕಾಡ್ತಾರ ಕಾಡ್ತಾರ ಏ ದಾದಾ ಚಲೋ ಇದಾವ. ಏನೇ ತೆಗಿತಾರಪ್ಪ ತೆಗಿತಾರಪ್ಪ ದೇವ್ರದ್ದು ದುರ್ಗಾ ಮಾತ ಬಾಕಡ್ ಕಡಕ್ ಕಾಗದ ತೆಗೆದ್ರಪ್ಪ ಅವ್ನು ನಮ್ಮ ಸಲ ದಾದಾಗಳ. ಚೌಕಾಸ್ ಕೈ ಎಲ್ಲ ಅಸ್ಕಟ್ಟಿ ಅಲ್ಲಿ ನೋಡಿ, ಕೈ ಅಸ್ಕಟ್ಟಿ ಅಸ್ಕಟ್ಟಿ ಕೈ ಅಸ್ಕಟ್ಟಿ. ಹಾಂ, ಚೌಕಾಸ್ ತೆಗಿ. ಈಗ ಇದನ್ನ ತೆಗಿ. ದಾದಾ ನಮ್ಮ ಸಲುವಾಗಿ ತೆಗೆದ್ರಪ್ಪ, ಕಾಗದ ತೆಗೆದ್ರು. ಇವೆಲ್ಲ ಪೂರ ತಯಾರಾಗಿದಾವ್ರಿ. ಅನ್ನ ಮುಚ್ಚಿಟ್ಯಾರು, ಇವನ್ನ ತಯಾರಾಗೋರು ನೋಡ್ರಿ. ಇದು ನೋಡ್ರಲ್ಲ, ಪೂರ ಕೆಂಪು ಬಣ್ಣ ಹಚ್ಕಾರ ನೋಡ್ರಿ, ಹೆಂಗೆ ಕಾಣಿಸ್ಕಿ ನೋಡ್ರಲ್ಲ ಎದ್ದ ಫುಲ್ ಎಲ್ಲ ಎಲ್ಲಕ್ಕೆಲ್ಲ ಗಡ್ಚ ಕಾಣಿಸ್ಕೊರಿ. ಫುಲ್ ಎಕ್ಸೈಟೆಡ್ ಇದೆ ನೋಡ್ರಿ ದುರ್ಗಾ ಮಾತೆ ಸಲುವಾಗಿ ಯಾವಾಗ ಬರ್ತದ. ಇಲ್ಲಂದ್ರೆ ಈಗ ಸೀರಿದ ಎಲ್ಲ ಕಲರ್ ಮಾಡಿದಾರೆ, ಸೀರಿದ ಮಾಡಿದಾರು. ಇನ್ನು ಎಲ್ಲ ಥರದ ಬಂಗಾರ ಮತ್ತು ಕ ಮೋತಿ ಕನ್ನ ಎಲ್ಲ ಆಗೋರು. ಈಚೆ ಕಡೆ ನೋಡ್ರಿ, ಕಲರ್ ಎಟ್ಟು ಭಾರಿ ಭಾರಿ ಮಾಡಿದಾರೆ ನೋಡ್ರಿ. ಇವೆಲ್ರ ಏನ ಕಲರಿಂಗ್ ನಡ್ದೈತ್ರಿ. ಈ ಕಡೆ ಇವೆಲ್ಲ ಕಲರ್ ಆಗಿನದವ್ರಿ. ಎಷ್ಟು ಭಾರಿ ಕಾಣಿಸ್ಕೊರ್ ನೋಡ್ರಿ ದುರ್ಗಾ ಮಾತೆ ರೀ. ಇವೆರಡು ಸಣ್ಣದವ, ಅದೊಂದು ಜರ ದೊಡ್ಡದೈತಿ ಅಂತ. ಕಲರ್ ಮಾತ್ರ ಎಲ್ಲ ಕಲರ್ ಒಂದಕ್ಕೊಂದು ದೇವ್ರ ಯಾನ ಹೆಂಗೆ ಇದನ್ನ ನೋಡೋಕೆ ಚಂದ ಕಾಣಿಸ್ತದೆ ಸ್ವಚ್ಛ. ಇಲ್ಲಿ ನೋಡ್ರಿ, ಇಲ್ಲಿ ಇದ ಅದನ್ನ ಬಿಟ್ರೆ ಇದ ಇದ ಮತ್ತು ಅದೇ ಎರಡು ಸೇಮ್ ಐತ್ರಿ ಇವೆರಡು. ಇದು ದೊಡ್ಡದು ಮಾಡಿದಾರೆ, ಸಣ್ಣದು ಮಾಡ್ಯಾರ ಅಷ್ಟೆ. ಕಲರ್ ಕಲರ್ ಎಲ್ಲ ಪೂರಾ ಸೇಮ್ ಐತಲ್ಲ. ಡೀಟೇಲಿಂಗ್ ಹೆಂಗೆ ಹೊಡ್ಯಾರ ನೋಡ್ಲೆ, ಕಣ್ಣು ರೀ ಎಲ್ಲ ಮತ್ತಲ್ರಿ ಕೈಗಳ. ಇದಿಲ್ಲಿ ನೀವು ನೋಡ್ರಲ್ಲ, ಇದೆ ಹೆಂಗೆ ಭಾರಿ ಕಾಣಿಸ್ತೈತಿ ಪೂರಾ. ಮತ್ತು ಬಂಗಾರ ಮೈ ಮ್ಯಾಗಿಂದ ಮತ್ತೆಲ್ಲ ಬಳಿಗಳ ಮಾತನ ಕೈ ಮ್ಯಾಗ ಮತ್ತು ಹೂವು ನೋಡಿಲ್ರಿ ದೇವ್ರಿಗೆ. ಫಿನಿಶಿಂಗ್ ಹೆಂಗೆ ಮಾಡ್ಯಾರ ನೋಡ್ಲಿ, ಹೆಂಗೆ ಮಾಡಿದಾರೆ ಫಿನಿಶಿಂಗ್ ರೀ ದುರ್ಗಾ ಮಾತಾ. ಮತ್ತು ಇಲ್ಲಿ ನೋಡ್ರಿ, ಇದು ಹೆಂಗೈತಿ ಮಾತಾ. ಇದು ಸಣ್ಣದೈತಿ ಖರೆ, ಎಷ್ಟು ಸಣ್ಣ ಇರ್ತಾವ ಜಾಸ್ತಿ ಒಂದು ದೇವರ ಕೂತಂಗೆ ಕಾಣಿಸ್ತಿದ್ರು ಪೂರ ಮೂರ್ತಿಗಳು ನೋಡ್ತಂದ್ರೆ. ಅಷ್ಟು ಭಾರಿ ಕಲಾಕಾರಿ ಮಾಡಿರ್ತಾರೆ ಕಲರ್ ಆಗಣ ನೋಡ್ರಲೆ. ಚಿಕಡ್ದ ಇದ ಪಚ್ಚ ಐತಲ್ರಿ, ಭಾರಿ ಮಾಡಿದಾರ್ರಿ, ಮಸ್ತ್ ಐತಿ. ಇಲ್ಲಿ ನೋಡ್ರಿ, ಏನೋ ಕಲರ್ ನಡ್ದೈತ್ರಿ ಇವೆಲ್ಲ. ಹೊರಗೆಲ್ಲ ಏನೋ ತಯಾರು ಮಾಡ್ಕಾರು. ಇನ್ನು ಮಸ್ತ್ ಮೂರು ದಿವಸ ಉಳಿತ್ರಿ. ಇವತ್ತು ತಾರೀಕು ಇಲ್ದ್ರೆ ಮೂವತ್ತ ಮೂರನೇ ತಾರೀಕು ದುರ್ಗಾ ಮಾತಾ ಆಗಮನ ಆತೈತಿ. ಇಲ್ಲಿ ಇಲ್ದ್ರ ಅನ್ನ ಇಲ್ಕ ಅದು ಹುಲಿ ಹೆಸರು ಮಾಡ್ಕೊತ ನೋಡ್ರಿ. ಕಲರಿಂಗ್ ಎಷ್ಟು ಭಾರಿ ಡೀಟೇಲ್ ಕೊಡ್ತಾರೆ ನೋಡ್ರಿ. ಹಂಗೆ ನೋಡೋರು ರಿಯಲ್ ಅನ್ಸ್ಬೇಕು, ಕಲಾಕಾರಿ ಎಲ್ಲ ಫುಲ್ಲ ನೋಡ್ರಿ. ಬ್ಲ್ಯಾಕ್ ಬಣ್ಣ ಹೊಡಿತಾರೆ ಅದ್ರ ಮೇಲೆ ರೀ. ನಾ ಅದ ಬ್ಲ್ಯಾಕ್ ಏನ
हाँ, ಬ್ಲ್ಯಾಕ್.
ಬ್ಲ್ಯಾಕ್ ಕಲರ್ ಹೊಡಿತಾರೆ.
ನೋಡಿ ಜರ ತಪ್ಪಂದ್ರೆ ಎಲ್ಲ ಇದನ್ನ ಅದಕ್ಕೆ ಜಜ್ಮೆಂಟ್ ಹೊಡಿಕತ್ತಿರ್ತಾರೆ ಫಸ್ಟ್. ಈಗ ಇಲ್ದ್ರ ಅದು ದೇವ್ರ ತಿಳ್ಕ ಕೂದ್ಲು ನೋಡ್ರಿ, ಕೂದ್ಲಿ ಕಲರ್ ಮಾಡ್ಕತ್ತಾರ ನೋಡ್ರಿ ಮ್ಯಾಗ ನೋಡ್ರಿ. ಇಲ್ಲೆಲ್ಲ ಮಾಡಿ ನೋಡ್ರಿ, ಎಷ್ಟು ಭಾರಿ ಇಡ್ತಾರೆ ನೋಡ್ರಿ. ಸೈಡ್ಗೆ ಜರ ಬಿ ಶುಡಿ ಆ ಥರ ಮಸ್ತ್ ಕರಿತದ ಅದ. ಇಲ್ರಿ ದುರ್ಗಾ ಮಾತಾ ಸ್ವಲ್ಪ ಫೋಟೋ ಎಲ್ಲ ತಗೋತಿದ್ರಿ ತಮ್ಮನೇಲ್ ಸಲುವಾಗಿ. ಫೋಟೋ ಎಲ್ಲ ತಗೊಂಡು thanks ತದ ಕೇತು ದಾದಲ್ಕ ಹಿಂದೆ ಹೋಗಿ ತಗೊಂಡ್ರಿ ಫೋಟೋ. ದಾದಲ್ಕ ತಕೋರ ತಗೋ ಅಂತ ಹೇಳ್ರು, ನಡೀತೈತೆ. ಇಲ್ಲಿ ಎಷ್ಟು ದುರ್ಗಾ ಮಾತೆ ಅದಾವ ಎಣ್ಸನು ಬರ್ರಿ. ಪಚ್ಚ ಅದಾವ ರೀ. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು ಹದಿನೈದು ಹದಿನಾರು ಹದಿನೇಳು ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತು ಇಪ್ಪತ್ತೊಂದು ಇಪ್ಪತ್ತೆರಡು ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಇಪ್ಪತ್ತೈದು ಇಪ್ಪತ್ತಾರು ಇಪ್ಪತ್ತೇಳು ದುರ್ಗಾ ಮಾತೆ ಅದಾವ ರೀ ಟೋಟಲ್. ಇಲ್ಲಿ ನೋಡಿ, ಇಲ್ಲೆಲ್ಲ ಕಿಲ್ಲಾಗಳು ತಯಾರು ಮಾಡ್ಕಾರ ನೋಡ್ರಿ. ಇಲ್ಲಿ ನೋಡಿದ್ರಿ. ಮತ್ತು ಇಲ್ಲಿ ಛತ್ರಪತಿ ಶಿವಾಜಿ ಮಹಾರಾಜರ ಮೂರ್ತಿ ಭೀ ಮಾಡಿದಾರೆ ರೀ. ಪೂರಾ ಕಲರ್ ಮಾಡೋಣ ಬೆಂಕಿ ಕಾಣಿಸ್ತೈತ್ರಿ ಅದು ನೋಡ್ರಲ್ಲೇ. ಫುಲ್ ಎಲ್ಲ ಹೆಂಗೆ ಡೀಟೇಲಿಂಗ್ ಹೆಂಗೆ ಬಿಡ್ಯಾರ, ಕಲರ್ ಮಾಡ್ರೆ ಮಸ್ತ್ ಕಾಣ್ತೈತಿ. ಇವೆಲ್ಲ ಕಿಲ್ಲಾಗಳು ಅದಾವ ರೀ. ಇವ್ರು ಮೊದಲು ಮಣ್ಣಿಂದ ಕಟ್ತಿದ್ರು ರೀ, ಈಗೆಲ್ಲ ರೆಡಿಮೇಡ್ ತಯಾರಾತವ, ಹತ್ನ ಹೋದಿರ್ತಾರು. ಆದ್ರೆ ಮೊದಲು ಮಣ್ಣಿಂದ ಏನು ಕಟ್ತಿದ್ರು ನೋಡಿ, ಅದ ಬೆಂಕಿ ರೀ. ಭಾಳ ಕಟ್ಟ ಇದನ್ನ ಮಾಡ್ತಿದ್ರು ರೀ. ಈಗ ಏನದಿಲ್ಲ ಖರೆ, ಮೊದಲು ಭಾಳ ಸಣ್ಣಾಗಿರ್ತ. ಇಲ್ಲಿ ನೋಡಿಲ್ಲ, ಇವೆಲ್ಲ ಕಿಲ್ಲಾಗಳು ಅದಾವು. ಈಗ ಜುಗುಳಕ್ಕೆ ಬಂದು ರೀ. ಇನ್ನಲ್ರ ಇಲ್ಲಿ ದಾದಲ್ದ್ರ ಬೇರೆ ಮತ್ತು ಪಾನಿಪುರಿ ಮಾಡ್ತಾರು. ಪಾನಿಪುರಿ ತಿನ್ನೋಣ್ರಿ ಆತ. ಹತ್ತು ರೂಪಾಯಿ ಐದು ಪಾನಿಪುರಿ ಇದಾವು, ಎರಡು ರೂಪಾಯಿ ಒಂದ ಪಾನಿಪುರಿ ತಿನ್ನೋಣ್ರಿ. ಇವತ್ತು ಜುಗುಳ್ ಸಂತಿ ಇದ್ರಲ್ಲ, ಏನಿಲ್ಲ ಸಂತಿ ತೊಗೊಂಡು ಹೋಗಿತ್ತು ಅಂತ. ಸಂತೆ ಆಗಿಲ್ಲದ್ರ ಒಂದು ಕಿಲೋ ಉಳ್ಳಾಗಡ್ಡಿ ಮತ್ತು ಬೆಂಡೆಕಾಯಿ ಮತ್ತು ಇಲ್ದ್ರ ಕೊತ್ತಂಬರಿ ಒಯ್ದೈತಿ, ಮೂರು ಒಯ್ಯನ್ರಿ ಅಂತ. ಈಗೆಲ್ಲ ದುರ್ಗಾ ಮಾತಾ ತಯಾರಿ ಐತಿ ನೋಡ್ರಿ. ಎಲ್ಲ ಸೆಟ್ ಬಿಡಿಕ್ಯಾರಿ ಪೂರ. ಮತ್ತು ಈ ಸಲ ಎಲ್ಲ ಕೆಬ್ಬಿಂದ ಮಾಡಿದಾರೆ ರೀ ಪೂರ. ಎಲ್ಲ ನಟ್ಬೋಲ್ಟ್ ಸಿಸ್ಟಮ. ಅರವತ್ತಾರು ಸಾವಿರ ರೂಪಾಯಿ ಖರ್ಚು ಮಾಡೈತಿ ನೋಡ್ರಿ ಪೂರ. ಇದು ಪ್ಲೈವುಡ ಮತ್ತು ಇದೇನು ಕೆಬ್ಬಿನಲ್ಲಿ ಐತಿ ಹಂಗಲ್ಲ ಇವೆಲ್ಲ ಹಿಡ್ಕೊಂಡ್ರಿ ಪೂರ. ಇದ್ ತನಕ ಅರವತ್ತಾರು ಬಂತಂತ ರೀ ಖರ್ಚ. ವರ್ಕ್ ಫುಲ್ ಫೈರ್ದಾಗ ನಡೀತೈತಿ. ಹಾಂ ರೀ,
ಅದ ಅದ ಹೇಳಿ.
ಹಾಂ ರೀ, ಅದೇ ಅವ್ರು ಯಾನ ಅಣ್ಣನ ಇದಾರ ನೋಡ್ರಿ. ಹೆಸರು ಏನಂದ್ರಿ ಅಣ್ಣ? ಆನಂದ್ ಪಾಟೀಲ್ ಏನ್ರಿ ಅವ್ರ?
ಆನಂದ ಪಾಟೀಲ್.
ಅಲ್ಲಿ ಅಣ್ಣ ಅಲ್ಲಿ ಅಣ್ಣ ನೋಡ್ತಿಲ್ಲ, ಅವ್ರು ಆನಂದ್ ಪಾಟೀಲ್ ಅಣ್ಣ. ಅವರೆಲ್ಲ ಎಲ್ಲ ಫುಲ್ ಸ್ಪಾನ್ಸರ್ ಮಾಡಿದಾರೆ ಐತನ್ರಿ. ಇದ್ರದ್ದೆಲ್ಲ ಏನು ದುಡ್ಡು ಐತಿ ನೋಡ್ರಿ, ಎಲ್ಲ ಅವರ ಕೊಟ್ಟಿದಾರು. ಅರವತ್ತು ಅರವತ್ತಾರು ಸಾವಿರ ಐವತ್ತಾರು ವರ್ಷ ಅಲ್ರಿ ಅವರ ಕೊಟ್ಟಾರ ಎಲ್ಲ ಪೂರ ರೀ.
ಅರವತ್ತಾರು ಸಾವಿರ ಅರವತ್ತಾರು ಸಾವಿರ ಎಲ್ಲ ಕೆಲಸ ಅವ್ರ.
ಹಾಂ, ಪೂರ ಅರವತ್ತಾರು ಸಾವಿರ ರೂಪಾಯಿ ಏನೈತಿ ಎಲ್ಲ ಅಣ್ಣನೂ ಕೊಟ್ಟಾರ. ಮೋರ್ಯ ಮೋರ್ಯ ರಾಮಗೊಂಡ ನನ್ನ ಬರ್ತಡೇ ಐತ್ರಿ, ಬರ್ತಡೇ ಮಾಡ್ಕೊಂಡಿದ್ದು.
ಗೌಡ್ರ ಬರ್ರಿ.
ನಿಲ್ತಿರ್ತಿರ್ಲ.
ತಿನ್ಸ್ ನೀವು ಹೋಗ್ರಿ, ನಾ ಇದ್ದಾನೆ, ನೀವು ಹೋಗ್ರಲ್ಲ. ನಡ್ರಿ ನಡ್ರಿ ತಿನ್ಸ. ಈ ಬ್ಯಾಡ್ ಬ್ಯಾಡ ಸಮಾಧಾನ.
ಅದ ಇದಂತ ಇದೆ. ಆರಾಮಿಲ್ಲ, ಆರಾಮಿಲ್ಲ.
ಏಯ್
ನಾಳೆ ಬೆಂಗಳೂರಿಗೆ ಬರಲ್ಲ.
ವಿಡಿಯೋ ತಗೋತ ಅಣ್ಣ ಅಣ್ಣ ಮೊಬೈಲ್ ತಗೋರ್ಲೆ, ಸುಮ್ಮನೆ ತಗೋರಿ.
ಫೋಟೋ ಹೊಡ್ರಿಲ್ಲ, ಫೋನ್ ಇಲ್ಲ. ಏ ಉದಯ ನಿಂತ್ರ ಹೊಡಿಲ್ಲ.
ನಿಮ್ಮತ್ತರಿ ಕೊಡ್ರಿ ಕೊಡ್ರಿ ನಿಮ್ಮತ್ತರಿ.
ಇನ್ನು ಕೊಲ್ಲಾಪುರ ನಿನ್ನಿದ ಗಟ್ಲಿ ಹಿಡಿದು ಬಿಟ್ಟಿ.
ಏನ್ರಿ ಗೌಡ್ರ?
ಇಲ್ಲಿ ಇಲ್ಲಿ ತಗೋತೀನಿ ಒಂದು ವರ್ಷದಾಗ ಒಮ್ಮೆ ಬರ್ದೈತಿ ನೋಡ್ರಿ. ನಮ್ಮ ಹುಡುಗ ಬೆಂಗಳೂರಿಗೆ ಹೋದಂದ್ರೆ ಚೇಂಜ್ ಆಗೈತ್ರಿ. ಕೇಕ್ ತಿನ್ನಕ ಬಿ ಈ ಥರ ಮಾಡಕೈತಿ.
ಹ್ಮ್.
ಫೋಟೋ ಶೂಟ್ ನಡಿ. ಈಗ ಇಲ್ದ್ರ ಟೈಮ್ ರಾತ್ರಿ ಒಂಬತ್ತುವರೆ ಐತ್ರಿ. ಇವತ್ತು ನಮ್ಮ ಬ್ಲಾಗ್ ಇಲ್ಲದ್ರೆ ಇಲ್ಲೇ ಎಂಡ್ ಮಾಡ್ರಿ ಅಂತ. ಬ್ಲಾಗ್ ಎಲ್ಲ ಸಣ್ಣ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿರಿ. ಶಿವನಂತ ಮುಂದೆ ಹೊಡೆದಾಗ ರಾಧೆ ರಾಧೆ.